ಇದೊಂದು ನಿಮ್ಮ ಮನೆಗೆ ಬಂದ್ರೆ ಉಂಟಲ್ಲ, ಮನೆಯೇ ನಾಶ ಆಗ್ಬೋದು. ಯಾಕೆಂತ ಹೇಳಿದ್ರೆ ನಮ್ಮ ಮನೆಗೂ ಬಂದಿದೆ. ಹಾಗೆ ಎಂತ ವಿಷಯ ಅಂತ ಅದನ್ನೊಂದು ಒಳ್ಳೆಯ ಒಂದು ಚಿಕ್ಕ ವಿಷಯ ಆದ್ರೂ ಇದು ಎಲ್ಲರಿಗೂ ಉಪಯುಕ್ತ ಆಗುವ ವಿಷಯ, ಅದನ್ನು ಇವತ್ತು ಹೇಳುವ ಅಂತ ಹೇಳಿ ಇದ್ದೇವೆ. ಇದುವೇ ನೋಡಿ, ನಿಮ್ಗೀಗ ನೋಡುವ ಗೊತ್ತಾಗಿರ್ಬೋದು, ಇದು ನಮ್ಮ ಮನೆಯ ಹಿಂದಿನ ಸೈಡ್. ಇದಿದು ಎಂತ ಗೆದ್ದಲು, ನಿಮ್ಗೆ ಗೊತ್ತಿರ್ಬೋದು. ಈ ಗೆದ್ದಲು ಬಂದ್ರೆ ಉಂಟಲ್ಲ ಮನೆ ನಾಶ. ಹೇಗೆ ಅಂತ ಹೇಳಿದ್ರೆ ಇದು ಮರ ಮರವನ್ನೆಲ್ಲ ಫುಲ್ ತಿಂದು,
ಮರ ಮರವನ್ನು ಮರ ಉಂಟಲ್ಲ ಮೇಲೆ ಹಾಗೆ
ಮರವನ್ನೆಲ್ಲ ತಿಂದು ಎಲ್ಲ ಕುಂಬು ಮಾಡಿರ್ತದೆ, ಅಂದ್ರೆ ಹಾಳು ಮಾಡಿಟ್ಟು ಮನೆಯೇ ಒಂದು ಹಾಳಾಗಿ ಬೀಳುವ ಚಾನ್ಸಸ್ ಇರ್ತದೆ. ಹಾಗೆ ಇದು ನೋಡಿ, ನಾವು ಫಸ್ಟಿಗೆ ಈ ರೀತಿ ಗೆದ್ದಲು ಬಂದಿತ್ತು, ಅದನ್ನು ನಾವು ಕೈಯಲ್ಲಿ ತೆಗ್ದದ್ದು. ಇದು ಕೈಯಲ್ಲಿ ತೆಗೆದ್ರೆ ಹೋಗುದಿಲ್ಲ, ಇದಕ್ಕೆ ಉಂಟಲ್ಲ ಮದ್ದೇ ಸ್ಪ್ರೇ ಮಾಡ್ಬೇಕು. ಇದು ನೋಡಿ ಈಗ ಮದ್ದು ಸ್ಪ್ರೇ ಮಾಡಿ ಹೋಗಿದೆ, ಇಲ್ಲದಿದ್ರೆ ಹೇಗೆ ಇತ್ತು ಗೊತ್ತುಂಟ, ಫುಲ್ ಇಲ್ಲಿ ಗೆದ್ದಲು. ಈಗ ನೋಡಿ ಮೇಲೆ ಹೋಗ್ಲಿಕ್ಕಿತ್ತು, ಆಗ ನಾವು ಮದ್ದು ಬಿಟ್ಟು ಸರಿ ಈಗ ಹೋಗಿದೆ ನೋಡಿ. ಇಲ್ಲಿ ನೋಡಿ ಅಂತೆ ಸಿಮೆಂಟ್ ಉಂಟಲ್ಲ, ಅದಕ್ಕೆ ಕೂಡ ಹತ್ತಿದೆ ನೋಡಿ. ಈ ರೀತಿ ಸಿಮೆಂಟ್ ಇದಕ್ಕೆ ಹತ್ತಿ ಈ ರೀತಿ ಮರಕ್ಕೆ ಹೋಗುದು ನೋಡಿ ಈ ರೀತಿ. ನಮ್ಮ ಮನೆ ಉಂಟಲ್ಲ ಮೇಲೆ ಹಂಚು, ಮೇಲೆ ಹಂಚು ಮರದ್ದೇ. ಈಗ ಇದೆಲ್ಲ ಹೋಗಿ ಉಂಟಲ್ಲ ಫುಲ್ ಕುಂಬಾಗಿ ಅದು ಮತ್ತೆ ಮನೆ ಮೇಲೆ ಅಟ್ಟವೇ ಬೀಳ್ಬೋದು. ಅದಕ್ಕೆ ನಾವೀಗ ಮದ್ದು ಹಾಕಿದ್ದೇವೆ. ಹಾಗೆ ನಿಮ್ಮ ಮನೇಲಿ ಈ ರೀತಿ ಗೆದ್ದಲು ಬಂದ್ರೆ ಉಂಟಲ್ಲ, ಇದನ್ನೊಂದು ನೀವು ಬರ್ಲಿಕ್ಕೆ ಬಿಡ್ಬೇಡಿ. ಯಾಕೆಂತ ಹೇಳಿದ್ರೆ ಇದು ಚಿಕ್ಕ ಸ್ವಲ್ಪ ಇರುವಾಗ್ಲೇ ಅದನ್ನು ತೆಗೀರಿ. ಇದು ಟೆರೆಸ್ ಮನೆಗೆಲ್ಲ ಆದ್ರೆ ಮರ ಎಲ್ಲ ಅಷ್ಟು ಕಡಿಮೆ ಅಲ್ಲ. ಈ ರೀತಿ ಹಂಚಿನ ಮನೆ, ನಮ್ಮದು ಹಂಚಿನ ಮನೆ, ಅದಕ್ಕೆಲ್ಲ ನೋಡಿ ಈ ರೀತಿ ಬಂದ್ರೆ ಮತ್ತೆ ಎಂತ ಆಗ್ಬೋದು. ಫುಲ್ ಅದರದ್ದು ಒಮ್ಮೆ ಸ್ಟಾರ್ಟ್ ಆದ್ರೆ ಮತ್ತೆ ಅದು ಫುಲ್ ಸ್ಪ್ರೆಡ್ ಆಗ್ತದೆ ಮನೆಗೆ. ಎಲ್ಲರೂ ಜಾಗೃತಿಯಾಗಿರಿ, ಇದು ಗೆದ್ದಲು ಬರುವಾಗ್ಲೇ ಅದಕ್ಕೆ ಮದ್ದು ಮಾಡಿ. ಈಗ ನಿಮ್ಗೆ ಮದ್ದು ಯಾವ್ದು ಅಂತ ತೋರಿಸುವ.
ಇದೇ ನೋಡಿ ಮದ್ದು ಈ ರೀತಿ ಇರ್ತದೆ. ಇದಕ್ಕೆ ಇದಕ್ಕೆ ಎಪ್ಪತ್ತೈದು ರೂಪಾಯಿ ಉಂಟು. ಒಂದು ಲೀಟರ್ ನೀರಿಗೆ ಐದು ಎಮ್ ಎಲ್ ಹಾಕ್ಬೇಕು ಇದರಲ್ಲಿ. ಇದರಲ್ಲಿ ಮುಚ್ಚಾಲೆ ಆದರೆ ಒಂದು ಒಂದೂವರೆ ಮುಚ್ಚಾಲೆ ಸಾಕು. ಈ ಮುಚ್ಚಾಲೆ ಹಾಕೋದಿದ್ರೆ, ಇಲ್ಲದ್ರೆ ಐದು ಎಮ್ ಎಲ್ ಹಾಕಬೇಕು. ಹಾಕಿ ನೀರಿಗೆ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿ ಇದರಲ್ಲಿ ಬಿಡುವುದು ನೋಡಿ. ಇದರಲ್ಲಿ ಫ್ರೈ ಮಾಡಿ ನೋಡಿ, ಇದರಲ್ಲಿ ಈಗ ಇಲ್ಲ, ಚಂದ ಮಾಡಿ ಹೀಗೆ ಫ್ರೈ ಮಾಡಿದರೆ ಆಯಿತು. ಎಲ್ಲಿ ಎಲ್ಲ ಉಂಟು ಅಲ್ಲಿ ಎಲ್ಲ. ಮತ್ತು ಈ ಮಕ್ಕಳಿಗೆಲ್ಲ ಮುಟ್ಲಿಕ್ಕೆ ಬಿಡಬೇಡಿ, ಮಾಸ್ಕ್ ಎಲ್ಲ ಹಾಕಿ ಬಿಡಬೇಕು, ಕೈಗೆಲ್ಲ ಕವರ್ ಹಾಕಿ ಬಿಡಬೇಕು. ಇದು ಭಯಂಕರ ವಿಷ ಉಂಟು.
ಘಾಟು ಬಾಯ್ ಭಯಂಕರ ಘಾಟುಂಟು. ಹಾಗೆ ನೀವು ಬಿಡುವಾಗ ಮದ್ದನ್ನು ಮಾಸ್ಕ್ ಹಾಕಿ ಬಿಡಿ. ಹಾಗೆಯೇ ಮಕ್ಕಳನ್ನು ಪ್ರಾಣಿಗಳನ್ನು ಯಾವುದನ್ನು ಹತ್ರ ಬಿಡ್ಬೇಡಿ. ಇದು ಬಾಟಲೇ ಘಾಟು, ತುಂಬಾ ಘಾಟುಂಟು ನೋಡಿ. ಲಿಥಲ್ ಟಿ ಸಿ ಮದ್ದಿನ ಹೆಸರು. ಇದೆಲ್ಲಿ ಗೊಬ್ಬರ ಅಂಗಡಿಯಲ್ಲೆಲ್ಲ
ಗೊಬ್ಬರ ಅಂಗಡಿಯಲ್ಲಿ ಮತ್ತು ಮೆಡಿಕಲ್ ಗೊತ್ತಾ ಗೊತ್ತಿಲ್ಲ ಸಿಗ್ತಾ ಅಂತ.
ಮೆಡಿಕಲ್ ಅಲ್ಲಿ ಸಿಗ್ತದ ಗೊತ್ತಿಲ್ಲ, ಕೇಳಿ ನೋಡ್ಬೋದು. ಹಾಗೆ ಮದ್ದು ಬಿಡುವಾಗ ಜಾಗ್ರತೆ.